ಮುಡಾ ಕೇಸ್ನಲ್ಲಿ ಅಧಿಕಾರಿ ಸಿಬ್ಬಂದಿಗಳಿಗೆ ಬಿಗ್ ಶಾಕ್ ಆಗಿದೆ. ರಾಜಕಾರಣಿಗಳ ಬೆನ್ನಲ್ಲೇ ಅಧಿಕಾರಿಗಳ ಸರದಿ ಇದೀಗ. ನಕಲಿ ಸಹಿ ಮಾಡಿದಂತ ಅಧಿಕಾರಿ ಸಿಬ್ಬಂದಿಗೆ ಶಾಕ್ ಆಗಿದೆ. ಪೂರ್ವಾನುಮತಿ ಇಲ್ಲದೆ ಫಾರಿನ್ಗೆ ಹೋಗಿದ್ದವರ ಮೇಲೆ ಕ್ರಮವಾಗಿದೆ. ಫಾರಿನ್ ಟ್ರಿಪ್ ಹೋಗಿದ್ದಂತಹ ಎಸ್ಡಿಎ ನಂದೀಶ್ ವಿರುದ್ಧ ಕ್ರಮಕ್ಕೆ ಸೂಚನೆ ನೀಡಲಾಗಿದೆ. ಮುಡಾ ಫಿಫ್ಟಿ ಫಿಫ್ಟಿ ಸೈಟ್ ಪ್ರಕರಣದಲ್ಲಿ ನಕಲಿ ಸಹಿಯ ಆರೋಪ ಇದೆ ಇವರ ಮೇಲೆ. ಮುಡಾದಲ್ಲಿ ದ್ವಿತೀಯ ದರ್ಜೆಯ ಸಹಾಯಕ ಆಗಿರುವಂತದ್ದು ನಂದೀಶ್. ಮುಡಾದಲ್ಲಿ ದಾಖಲೆಗಳಿಗೆ ನಕಲಿ ಸಹಿಯನ್ನ ಹಾಕಿದ್ದಾರೆ ನಂದೀಶ್ ಅನ್ನುವಂತ ಆರೋಪ ಇದೆ. ಈ ಕುರಿತು ದೂರನ್ನ ಸಲ್ಲಿಸಿದ್ರು ಯಶವಂತ್ ಕುಮಾರ್. ಮೈಸೂರಿನ ರಾಮಕೃಷ್ಣ ನಗರದ ಯಶವಂತ್ ಕುಮಾರ್ ಅವರು ದೂರನ್ನ ಸಲ್ಲಿಸಿರ್ತಾರೆ. ಬ್ಯಾಂಕ್ ಚಲನ್ಗಳಿಗೆ ನಕಲಿ ಸಹಿಯನ್ನ ಹಾಕ್ತಾ ಇದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಆರೋಪವನ್ನ ಹೊತ್ತಿದ್ದಾರೆ ನಂದೀಶ್. ಮೊನ್ನೆಯಷ್ಟೇ ಎಸ್ಡಿಎ ಬಿಕೆ ಕುಮಾರ್ ವಜಾವನ್ನ ಮಾಡಲಾಗಿರುವಂತದ್ದು. ಪಾಲಿಕೆಯ ಕಮಿಷನರ್ ಈಗಾಗಲೇ ಬಿಕೆ ಕುಮಾರ್ ವಜಾ ಆಗಿದ್ದಾರೆ. ಮುಡಾ ಮತ್ತು ಪಾಲಿಕೆ ಎರಡರಲ್ಲೂ ಸಂಬಳವನ್ನ ಪಡೆದುಕೊಳ್ತಾ ಇದ್ರು ಬಿಕೆ ಕುಮಾರ್. ಮುಡಾ ದಾಖಲೆಯನ್ನ ತಂದುಕೊಡೋದ್ರಲ್ಲಿ ಮಾಸ್ಟರ್ ಆಗಿದ್ರು ಬಿಕೆ ಕುಮಾರ್. ಮೊನ್ಮೊನ್ನೆಯಷ್ಟೇ ಅವರನ್ನು S D A B K Kumar ಏನಿದ್ರು ಅವರನ್ನ ವಜಾ ಮಾಡಲಾಗಿರುವಂತದ್ದು ಪಾಲಿಕೆಯ ಕಮಿಷನರ್. ನಕಲಿ ಸಹಿಯ ಕಿಂಗ್ ಪಿನ್ ನಂದೀಶ್ಗೆ ಇದೀಗ ಕ್ರಮದ ಭೀತಿ ಎದುರಾಗಿದೆ. ನನಗೇನಾಗ್ಬಿಡುತ್ತೋ ಅನ್ನುವಂತಹ ಭಯ ಎದುರಾಗಿದೆ. ಮುಡಾದ ಕಿಂಗ್ ಪಿನ್ಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. ಇರುವಂತದ್ದು ನಕಲಿ ಸಹಿಯ ಕಿಂಗ್ ಪಿನ್ ಆಗಿರುವಂತದ್ದು ಇದೇ ನಂದೀಶ್. ಇದೇ ನಂದೀಶ್ ವಿರುದ್ಧವಾಗಿ ನಕಲಿ ಸೈನ್ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇರುವಂತದ್ದು. ಮೊನ್ಮೊನ್ನೆ ಅಷ್ಟೇ ನೋಡಿ ಬಿ ಕೆ ಕುಮಾರ್ ಅವರನ್ನ ಕೂಡ ವಜಾ ಮಾಡಲಾಗಿತ್ತು. ಎಸ್ ಪಾಲಿಕೆಯ ಕಮಿಷನರ್ ವಜಾ ಮಾಡಿದ್ರು. ಮುಡಾ ಮತ್ತು ಪಾಲಿಕೆ ಎರಡರಲ್ಲೂ ಕೂಡ ಸಂಬಳ ಪಡ್ಕೊಳ್ತಾ ಇದ್ರು ಬಿ ಕೆ ಕುಮಾರ್ ಅವರು. ಸೊ ಈ ಸಂಬಂಧವಾಗಿ ಇವರನ್ನ ಅಂದ್ರೆ ಏನ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಬಿ ಕೆ ಕುಮಾರ್ ಇವರನ್ನ ಎಸ್ ಡಿ ಐ ಆಗಿರ್ತಾರೆ ಬಿ ಕೆ ಕುಮಾರ್ ಅವರು, ವಜಾ ಮಾಡಲಾಗಿರುವಂತದ್ದು ಈಗಾಗಲೇ ಪಾಲಿಕೆಯ ಕಮಿಷನರ್ ಇವರನ್ನ. ಸೊ ಅದರ ಬೆನ್ನಲ್ಲೇ ಇದೀಗ ಮುಡಾದ ಕಿಂಗ್ ಪಿನ್ಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ ಅಧಿಕಾರಿಗಳು. ನಕಲಿ ಸಹಿಯ ಕಿಂಗ್ ಪಿನ್ ನಂದೀಶ್ಗೆ ಇದೀಗ ಕ್ರಮದ ಭೀತಿ ಎದುರಾಗ್ಬಿಟ್ಟಿದೆ. ಬಿ ಕೆ ಕುಮಾರ್ನ ವಜಾ ಮಾಡಿದ ತಕ್ಷಣ ನನಗೆ ಈಗ ನೆಕ್ಸ್ಟ್ ಗ್ರಾಚಾರ ಏನಪ್ಪಾ ಅಂತ ಹೇಳಿ ಟೆನ್ಷನ್ ಶುರು ಆಗ್ಬಿಟ್ಟಿದೆ ನಂದೀಶ್ಗೆ. ಬ್ಯಾಂಕ್ ಚಲನ್ಗಳಿಗೆ ನಕಲಿ ಸಹಿಯನ್ನ ಹಾಕಿರುವಂತಹ ಆರೋಪ ಇರುವಂತದ್ದು ನಂದೀಶ್ ವಿರುದ್ಧವಾಗಿ. ಮೈಸೂರಿನ ರಾಮಕೃಷ್ಣ ನಗರದ ಯಶವಂತ್ ಕುಮಾರ್ ಅವರು ಈ ಸಂಬಂಧವಾಗಿ ದೂರನ್ನ ಕೂಡ ಸಲ್ಲಿಸಿದ್ದಾರೆ.